ಸ್ವತಂತ್ರ ಹೋರಾಟದಲ್ಲಿ ಅನೇಕ ನಾಯಕರು, ಅನೇಕ ಜನರನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಂಡಿದ್ದೇವೆ. ದಕ್ಷಿಣ ಭಾರತದ ಸ್ವತಂತ್ರ ಹೋರಾಟದ ಆರಂಭದ ಹಾದಿಯಲ್ಲಿ ಅಹಂಕಾರ ಮತ್ತು ಅನ್ಯಾಯದ ವಿರುದ್ಧ ನಿರ್ಭೀತವಾಗಿ ನಿಂತಹ ಹೆಸರು ವೀರಪಾಂಡಿಯ ಕಟ್ಟಬೊಮ್ಮನ್. ಹೌದು, ತಮಿಳುನಾಡಿನ ಪಂಚಾಲಂಕುರಿಚಿಯಲ್ಲಿ ಜನಿಸಿದ ಈ ವೀರನಿಗೆ ಮಣ್ಣು, ಜನರ ಮತ್ತು ಸ್ವಾಭಿಮಾನವೇ ಜೀವವಾಗಿತ್ತು. ಬ್ರಿಟಿಷರ ಒತ್ತಾಯ, ತೆರಿಗೆ ತಲೆಬಾಗದೆ ಅನ್ಯಾಯವನ್ನ ಮಣಿಯುವುದಿಲ್ಲ ಎಂಬ ದೃಢ ನಿರ್ಧಾರದಿಂದ ಹೋರಾಟವನ್ನ ಆರಂಭಿಸಿದ ಕಟ್ಟಬೊಮ್ಮನ್ ದಕ್ಷಿಣ ಭಾರತದ ಮೊದಲ ಸ್ವಾತಂತ್ರ್ಯ ಯೋಧರಲ್ಲಿ ಒಬ್ಬ. ಅವರ ಧೈರ್ಯ, ತ್ಯಾಗ ಮತ್ತು ನಂಬಿಕೆ ಭಾರತೀಯ ಸ್ವಾತಂತ್ರ್ಯ ಚಳುವಳಿಗೆ ಮಾರ್ಗದೀಪವೆಂಬುದು ಗುರುತಿಸಲ್ಪಡುತ್ತೆ. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಕಟ್ಟಬೊಮ್ಮನ್ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ತಪ್ಪದೇ ಮಾಡಿ. ಬಹಳ.